ನಮಸ್ಕಾರ ರೀಪ ಎಲ್ಲರಿಗೂ. ಕಾಕ ಮತ್ತೆ ಎಲ್ಲಿ ಹೊಂಟಾನಂದ್ರ ಆದಿಲ್ ಶಾಹಿ ಗೋಲ್ ಗುಮ್ಮಟ ನಗರಿಗೆ ಹೊಂಟಾನ. ಗೋಲ್ ಗುಮ್ಮಟ ನಗರಿ ಅಂದ್ರೆ ಗೊತ್ತಾಗಿರ್ಬೇಕಲ್ಲ, ಬಿಜಾಪುರದಿದ್ದು ವಿಜಯಪುರ ಆಗೈತಿ. ವಿಜಯಪುರ ಅಂತೇಳಿ ನಾವು ಕರಿಬೇಕಾಗೈತಿ, ಯಾಕಂದ್ರೆ ದಾಖಲೆದಾಗ ವಿಜಯಪುರ ಐತಿರಲ್ಲ. ಆದ್ರೆ ಇವತ್ತು ಯಾವ ಸುದ್ದಿ ಹೇಳಾಕ ಹೊಂಟನ ವಿಜಯಪುರದಾಗ ಅಂದ್ರೆ ಅಲ್ಲಿ ಒಬ್ಬ ರಕ್ತ ಕುಡಿಯೋ ಬಕಾಸುರದಾನ. ಯಾವ್ರಿಪ್ಪ ರಕ್ತ ಕುಡಿಯೋ ಬಕಾಸುರ ಅಂದ್ರೆ ಬಡು ಜನರ ರಕ್ತ ಕುಡಿಯೋ ಬಕಾಸುರದಾನ. ತಗಣಿ ಪಗಣಿ ಇದ್ದು ಅಂದ್ರೆ ಸ್ವಲ್ಪ ಸ್ವಲ್ಪ ರಕ್ತ ಕುಡಿತಾವ್ರೆ. ಆದ್ರೆ ಇವು ತಗಣಿ ಅಲ್ರಿ ಪುಣ್ಯಾತ್ಮ, ದೊಡ್ಡ ಬಕಾಸುರದಾನ. ಕೊಡ್ತಾನ, ಕುಡ್ದಂದ್ರೆ ಶರೀರ ಹಾಳು. ಅಂಥ ಒಬ್ಬ ಭ್ರಷ್ಟ ಅಧಿಕಾರಿ ಅದಾನ ಬಿಜಾಪುರದಾಗ. ಯಾವ ಭ್ರಷ್ಟ ಅಧಿಕಾರಿ? ಹೆಚ್ಚು ಭ್ರಷ್ಟಾಚಾರ ನಡೆಯುವಂಥ ಇಲಾಖೆ ಯಾವುದ್ರಿಪ್ಪ? ಪಟ್ನ ಬರ್ತೈತಿ ಎಲ್ಲರ ತಲೆಯಾಗ ಕಂದಾಯ. ಕಂದಾಯ ಸರ್ಕಾರಕ್ಕೆ ಕೋಟಿ ಗಂಟ್ಲೆ ಕೊಡ್ತಾರಲ್ಲ ಇವರ. ಕಂದಾಯ ಕೋಟಿ ಗಂಟ್ಲೆ ಕೊಡುವಾಗ ತಮ್ಮ ಜೇಬಿನ್ಯಾಗು ಕೋಟಿ ಗಂಟ್ಲೆ ತುಂಬ್ಕೋತಾರೆ. ಹಂಗಾದ್ರೆ ಯಾವ್ರಿಪ್ಪ ಇವ ಅಧಿಕಾರಿ? ವಿಜಯಪುರ ಜಿಲ್ಲಾದಾಗ ಸಬ್ ರಿಜಿಸ್ಟ್ರಾರ್ ಒಬ್ಬದಾನ, ಉಪನೋಂದಣಿ ಅಧಿಕಾರಿ ಬಿರಾದಾರ್ ಅಂಥೇಳಿ. ಆ ಬಿರಾದಾರ್ ಏನು ಮಾಡಾಕತ್ತಾನ ಗೊತ್ತೈತೇನ್ರಿ? ನೋಡ್ರಿ, ಯಾವುದೇ ಮಾನ ಮರ್ಯಾದೆ ಇಲ್ಲದ ವಿಜಯಪುರದಂಥ ಐತಿಹಾಸಿಕ ಸ್ಥಳದಾಗ ನಾಚಿಕೆ ಬೆಟ್ಟ ಕಾನೂನು ವಿರೋಧಿ ಚಟುವಟಿಕೆ ಮಾಡ್ಕೋತ ಗುಂಟಾ ಪ್ಲಾಟ್ಗಳು ನೋಂದಣಿ ಮಾಡಾಕತ್ತಾನ. ಯಾವ ಲಕ್ಷ ಗಂಟ್ಲೆ ಕೊಡ್ತಾನ ನೋಡ್ರಿ. ವ್ಯಾಪಾರ ಹೆಂಗೆ ನಡ್ದೈತಿ ಅವಂದು. ಕೇಳೋರಿಲ್ಲ, ಹೇಳೋರಿಲ್ಲ. ಇದು ಯಾರು ಕೇಳ್ಬೇಕ್ರಿ? ಅಲ್ಲಿಯ ಈಗಿನ ಶಾಸಕ, ಮುಂದೆ ಮತ್ತೆ ಶಾಸಕ ಆಗತ್ತನಂತೇಳಿ ಎದೆ ತಟ್ಟಿ ಹೇಳಿಕೊಳ್ಳುತ್ತಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಮೊದಲು ಕೇಳಬೇಕು. ಯಾಕ್ರಿ ಯತ್ನಾಳ್ ಸಾಹೇಬ್ರ, ವಿಜಯೇಂದ್ರ ಅವರು ಭ್ರಷ್ಟಾಚಾರ ಮಾಡುವಾಗ ಸಿಕ್ಕಂಗ ಒದರೇಡ್ರಿ, ಎಲ್ಲಿ ನೋಡಿದ ಅಲ್ಲಿ ರಂಪಾಟ ಮಾಡ್ರಿ. ಆದ್ರೆ ನೀವು ಹಠ ಬಿಡ್ಲಿಲ್ಲ ಮಾತ್ರ ಮೆಚ್ಚಬೇಕು ನಿಮ್ಮನ್ನು. ಯಾಕಂದ್ರೆ ಯಡಿಯೂರಪ್ಪನ ಮನೆ ಕಳಿಸುವವರೆಗೆ ಹಠಕ್ಕೆ ಬಿದ್ದ ಬೆನ್ನ ಐತಿರಿ. ಯಾಕೆ ಬೆನ್ನ ಐತಿರಿ? ಸರ್ಕಾರ ಭ್ರಷ್ಟಾಚಾರದಾಗ ಮುಳುಗೈತಿ, ಸರ್ಕಾರದಾಗ ಭ್ರಷ್ಟಾಚಾರದಾಗ ಲೂಟಿ ಮಾಡಾಕತ್ತ ಅಂಥೇಳಿ ಬೆನ್ನ ಹತ್ತಿ ಪ್ರೆಸ್ ಮೀಟ್ ಮಾಡಿ ಮಾಡಿ ಎಷ್ಟು ಹೋರಾಟ ಮಾಡಿರಿ. ಆ ಹೋರಾಟದಾಗ ಮಾತ್ರ ಗೆಲುವು ಮಾತ್ರ ನಿಮ್ಮದಾತು. ಮೋದಿ ಮಾತ್ರ ನಿಮ್ಮ ಮಾತ ಕೇಳಿದ್ರೆ ಮಾತ್ರ ನಕ್ಕಿ, ಅದು ಮಾತ್ರ ಗ್ಯಾರಂಟಿ. ಇಡೀ ಕರ್ನಾಟಕ ಚರ್ಚೆ ಮಾಡ್ತೈತಿ. ಆದ್ರೆ ನಿಮ್ಮ ಬುಡಕ್ಕೆ ಒಬ್ಬ ಕೂತಾನ್ರಲ್ಲ ಭ್ರಷ್ಟಾಚಾರ ಮಾಡವ, ಇದಕ್ಕೇನಂತೀರಿ ಯತ್ನಾಳ್ ಸಾಹೇಬ್ರ? ನೀವು ಯಾವಾಗಲೂ ಭ್ರಷ್ಟಾಚಾರದ ವಿರೋಧ ಮಾತಾಡೋರು. ಎಲ್ಲಿಯೂ ಒಂದು ನಯಾ ಪೈಸೆದ ಹರಾಮಿ ಗಂಟು ತಿನ್ನಲ್ದಂಥ ಅಧಿಕಾರಿ ನನ್ನ ಜಿಲ್ಲಾದಾಗ ಬರ್ಬೇಕಂತೇಳಿ ಹೇಳಿ ಹೇಳಿ ತಂದವ್ರು. ಆದ್ರೆ ನಿಮಗೆ ಗೊತ್ತಿಲ್ದಂಗೆ ಲೂಟಿ ಮಾಡತ್ತಾನೇನ್ರಿ ಬಿರಾದಾರ? ಹಂಗಾದ್ರೆ ಭ್ರಷ್ಟಾಚಾರ ನಿರ್ಮೂಲನಾ ದಳಕ್ಕೆ ಲಿಖಿತವಾಗಿ ಒಬ್ಬ ಅಡ್ವೊಕೇಟ್ ವಕೀಲ ಅರ್ಜಿ ಸಲ್ಲಿಸಿದರೂ ಸಹಿತ ಭ್ರಷ್ಟಾಚಾರ ನಿರ್ಮೂಲನಾ ದಳದವರು ಮೌನದಾರಂದ್ರೆ ಏನ್ರಿಪ್ಪ ಇದ?
ಮೊದಲ ಭ್ರಷ್ಟಾಚಾರ ನಿರ್ಮೂಲನಾ ದಳ ತಂದಂಥ ಸಿದ್ದರಾಮಯ್ಯ ಸಹಿತ ಇದರಿಂದ ಮುಖಭಂಗ ಆಗುವಂಥ ಪರಿಸ್ಥಿತಿ ಆತು. ಲೋಕಾಯುಕ್ತ ಹೆಂಗಿತ್ರಿ? ಹಿಡ್ತಾನೆ, ಹಿಡಿದ್ರೆ ಏಡಿ ಸಹಿತ ಬಿಡ್ತಿರ್ಕಿಲ್ಲ ಅವ್ರು, ಮೊಸಳಿ ಸಹಿತ ಹಿಡಿತಿರ. ಈಗ ಇಲ್ಲಿ ಸಬ್ ರಿಜಿಸ್ಟರ್ನ ಹಿಡಿಯವ್ರು ಯಾರು? ತೋಳಾಗ್ಯಾನ ತೋಳ. ದೈನಂದಿನವಾಗಿ ಅಲ್ಲಿ ಗುಂಟಾ ಪ್ಲಾಟ್ ನೋಂದಣಿ ಮಾಡಕ್ಕೆ ಹೋದ್ರೆ ಆಗೋದಿಲ್ಲ, ತಾನು ಲಕ್ಷ ಗಂಟ್ಲೆ ಕೊಟ್ರೆ ಮಾಡಿ ಕೊಡ್ತಾನೆ. ರಾಜಾರೋಷವಾಗಿ ಭ್ರಷ್ಟಾಚಾರದ ಡ್ಯಾನ್ಸ್ ನಡೆದೈತೆ ಅಲ್ಲಿ ಬಿರಾದಾರ್ನ ಸಬ್ ರಿಜಿಸ್ಟರ್ ಆಫೀಸ್ನ್ಯಾಗ. ಅದಕ್ಕೆ ಬಸನಗೌಡ ಪಾಟೀಲ್ ಈಗ ಎಚ್ಚರಗೊಳ್ಬೇಕ್ರಲ್ಲ, ಮೊದಲು ಒದ್ದು ಓಡಿಸ್ಬೇಕ್ರಿ ಬಸನಗೌಡ ಪಾಟೀಲ್ ಅವರೇ. ಯಾಕಂದ್ರೆ ನೀವು ಭ್ರಷ್ಟಾಚಾರ ವಿರೋಧ ಮಾತಾಡ್ತಿರಲ್ಲ, ರಾಜ್ಯದ ಭ್ರಷ್ಟಾಚಾರದಾಗ ಮುಖ್ಯಮಂತ್ರಿ ಭ್ರಷ್ಟಾಚಾರ ಮಾಡತಾನ ಅಂತೇಳಿ ಯಡಿಯೂರಪ್ಪನ ಓಡಿಸಿದವ್ರು ನೀವು. ಇದ್ಯಾವ್ರಿ ತಗನಿ ನಿಮ್ಮ ಮುಂದೆ? ಇವ್ರನ್ನ ಮೊದಲು ಓಡಿಸ್ಬೇಕಿರಲ್ಲ ಅಲ್ಲಿಂದ. ಸಬ್ ರಿಜಿಸ್ಟರ್ ಆಫೀಸ್ನಾಗ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದೈತಿ. ದೈನಂದಿನವಾಗಿ ಅಲ್ಲಿ ಗುಂಟೆ ಗಂಟ್ಲೆ ಪ್ಲಾಟ್ಗಳ ಇಲ್ಲಿಗಲ್ಲ ನೋಂದಣಿ ಮಾಡಾಕತ್ತಾರ, ಲಕ್ಷ ಲಕ್ಷ ಗಂಟ್ಲೆ ರೊಕ್ಕ ಏನೇ ಹಾಕತ್ತಾರ. ಅದಕ್ಕೊಬ್ಬ ವಕೀಲ ಕಂಪ್ಲೇಂಟ್ ಕೊಟ್ರ ಕಾನೂನು ಪಾಲಕ ಆಗುದಿಲ್ಲನ್ರಿ? ವಕೀಲ್ ಅಂದ್ರೆ ಏನು ತಿಳ್ಕೊಂಡಿರಿ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮತ್ತು ಸಬ್ ರಿಜಿಸ್ಟರ್ ಬಿರಾದರ್ ಪಾಟೀಲ್, ಇದನ್ನು ಕೇಳ್ಕೊಬೇಕು ಇವತ್ತು ನೀವು ಈ ವಿಡಿಯೋವನ್ನ. ನಿಮ್ಮ IG ಮುದ್ರಾಂಕ ಇಲಾಖೆ ಕಮಿಷನರ್ ಕೇಳ್ಕೊಬೇಕು, ಕಂದಾಯ ಸಚಿವ ಆರ್ ಅಶೋಕ್ ಕೇಳ್ಕೊಬೇಕು, ಬಸವರಾಜ ಬೊಮ್ಮಾಯಿ ಕೇಳ್ಕೊಬೇಕು. ಬೆನ್ನ ಹತ್ತಿರಲ್ಲ ಸರ್ಕಾರ ಕೆಡವಾಕ, ನಿಮ್ಮ ಕಡತಿಗೆ ಪಾಪ ಯಡಿಯೂರಪ್ಪ ಓಡೇ ಹೋಗಿಬಿಟ್ಟ. ಆದ್ರೆ ಇಲ್ಲಿ ಭ್ರಷ್ಟಾಚಾರ ಮಾಡಾಕತ್ತಾನ ಸಬ್ ರಿಜಿಸ್ಟರ್ನ ಓಡ್ಸಕ್ಕಾಗೋದಿಲ್ಲೇನ್ರಿ? ಶಾಸಕರ ನಿಮಗೊಂದು ವಿನಂತಿ, ನೀವು ಮುಂಬರುವ 2023ದಾಗ ಭರ್ಜರಿ ಜಯ ಗಳಿಸ್ಬೇಕನ್ನೋದು ಏನಾರ ಇತ್ತಂದ್ರ, ಶಾಸಕ ಆಗಬೇಕನ್ನೋದಿತ್ತಂದ್ರ ನೀವು ತಕ್ಷಣ ಬಿರಾದರ್ ಸಬ್ ರಿಜಿಸ್ಟರ್ನ ಮೊದಲು ಬಿಜಾಪುರ ಜಿಲ್ಲಾ ಬಿಡಿಸ್ರಿ. ಆವಾಗ ನಿಮ್ಮ ತಾಕತ್ತು ಗೊತ್ತಾಕೈತಿ. ಒಬ್ಬ ನ್ಯಾಯವಾದಿ, ಕಾನೂನು ಪಂಡಿತ ಲಿಖಿತವಾಗಿ ಭ್ರಷ್ಟಾಚಾರ ನಿರ್ಮೂಲನ ದಳಕ್ಕೆ ಒಂದು ಅರ್ಜಿ ಕೊಡ್ತಾನ, ಇಲ್ಲಿ ಭ್ರಷ್ಟಾಚಾರ ನಡೆದೈತೆ ಅಂಥೇಳಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಕೊಡ್ತಾನ, ತಹಸೀಲ್ದಾರ್ ಕೊಡ್ತಾನ, ವಿಭಾಗಾಧಿಕಾರಿ ಕೊಡ್ತಾನ, ಕಂದಾಯ ಇಲಾಖೆಗೆ ಸಹಿತ ಸುದ್ದಿ ಮುಟ್ಟಿಸ್ತಾನ, ಅನೇಕ ಪತ್ರಿಕಾ ಪ್ರಕಟಣೆ ಮುಖಾಂತರ ತನ್ನ ಸುದ್ದಿಗೋಷ್ಠಿ ಮಾಡ್ತಾನ, ವಿಡಿಯೋ ಮುಖಾಂತರ ಹೇಳ್ತಾನ, ಚಾನಲ್ಗಳ ಮುಖಾಂತರ. ಆದರೂ ನಿಮ್ಮ ಕಿವಿ ಮುಟ್ಟಿಲ್ಲೇನ್ರಿ ಶಾಸಕ ಸಾಹೇಬ್ರ? ಇವತ್ತು ನೀವು ನಾಳೆ ನಾಳೆ ಮೊದಲು ಇದನ್ನು ಕೆಲಸ ಮಾಡ್ಬೇಕು. ಆ ಬಿರಾದಾರ್ ಸಾಹೇಬ್ರ ರಿಜಿಸ್ಟರ್ನ ಮೊದಲು ಅಲ್ಲಿಂದ ಓಡಿಸ್ಬೇಕು. KSRTC ಭ್ರಷ್ಟಾಚಾರದಾಗ ಮುಳುಗೈತೆ ಅಂತೇಳಿ ಸ್ಟೋರಿ ಮಾಡಿದ್ನಿ, ಎಷ್ಟೋ ಕಾರ್ಮಿಕರ ದಿಕ್ಕಾಪಾಲಾಗಿ ಹೋದ್ರ. ನೀವು ಬಡವ್ರ ಬಗ್ಗೆ ಭಾಳ ಕರುಣೆಯಿಂದ ಮಾತಾಡ್ತೀರಿ, ನೀವು ಹೃದಯವಂತರದೀರಿ ಅಂಥೇಳಿ ಈ ವಿಡಿಯೋ ನಿಮಗೆ ಮುಡ್ಸಾಕತ್ತಾನೆ. ಇವತ್ತು ತೀರ್ಮಾನ ತಗೊಳ್ಳೋರು ವಿಜಾಪುರದವ್ರು ನೀವು. ಪ್ರತಿಯೊಂದು ವಿಜಾಪುರದ ಅಂಕ ಡಂಕಗಳನ್ನು ತಿದ್ದವ್ರು ಬಸವರಾಜ್ ಯತ್ನಾಳ್ ಸಾಹೇಬ್ರೆ, ಬಸನಗೌಡ್ರೆ, ಖಾನ್ದಾನಿ ಮನೆತನದವ್ರು, ಸ್ವಾಭಿಮಾನ ಕುಟುಂಬದವ್ರು.
ಇವತ್ತು ಆ ಬಿರಾದಾರ್ ಸಬ್ ರಿಜಿಸ್ಟರ್ ಮೇಲೆ ಏನು ಕ್ರಮ ತಗೋತೀರಿ? ಲಿಖಿತ ದಾಖಲೆ ಬಿಡುಗಡೆ ಮಾಡಕತ್ತಾನ. ಅಲ್ಲಿಯ ವಕೀಲರಾದಂಥ ಇನಾಯತ್ ರೋಜೇವಾಲ ಲಿಖಿತವಾಗಿ ಅರ್ಜಿ ಕೊಟ್ಟಿದ್ದೇನು ಸುಳ್ರಿ? ಭ್ರಷ್ಟಾಚಾರ ನಿರ್ಮೂಲನದಳಕ್ಕೆ ಲಿಖಿತವಾಗಿ ಅಫಿಡವಿಟ್ ಮುಖಾಂತರ ಕೊಟ್ಟಾರ, ಅದ್ರದ್ದು ಒಂದು ನಕಲ್ ಕೊಟ್ಟೇನಿ. ವಿಡಿಯೋ ಮುಖಾಂತರ ಏನು ಹೇಳ್ಯಾರ ಅದ್ರದ್ದು ಒಂದು ನಕಲ್ ತೋರ್ಸಾಕತ್ತೀನಿ. ಯಾವ್ಯಾವ ಗುಂಟೆ ಹೆಂಗೆ ಪ್ಲಾಟ್ ಖರೀದಿ ಮಾಡ್ಯಾರ ಅವನ್ನೆಲ್ಲ ದಾಖಲೆ ಬಿಡುಗಡೆ ಮಾಡಾಕತ್ತೀವಿ. ಇವತ್ತ ಸ್ವತಃ ರೋಜೇವಾಲ ಬಿಡುಗಡೆ ಮಾಡ್ಯಾರ ದಾಖಲೆ, ಭ್ರಷ್ಟಾಚಾರ ನಿರ್ಮೂಲನದಳಕ್ಕೆ ಕೊಟ್ಟಾರ. ಆದ್ರೆ ಭ್ರಷ್ಟಾಚಾರ ನಿರ್ಮೂಲನದಳದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಾನ್ಯರೇ, ನೀವು ತಕ್ಷಣ ಸೋಮೋಟೋ ಮಾಡೋ ತಾಕತ್ತು ನಿಮ್ಮಲ್ಲಿ ಐತ್ರಿ. ದಿಢೀರ್ ದಾಳಿ ಮಾಡಿ ತಕ್ಷಣ ಬಂದಸ್ರಿ, ಅರೆಸ್ಟ್ ಮಾಡ್ರಿ ಬಿರಾದಾರನ, ಸಬ್ ರಿಜಿಸ್ಟರ್ನ ಅರೆಸ್ಟ್ ಮಾಡಿ ತಕ್ಷಣ ಹೂರ್ನ ಹೊರಗೆ ಬೀಳ್ತೈತಿ. ಇತರಾಗ ಯಾರ್ಯಾರು ಸರಪಳಿ ಅದಾರ, ಯಾರ್ಯಾರು ಇತರಾಗ ಶಾಮೀಲ್ ಅದಾರ, ಇವನ ಲಂಚಾವತಾರ ಯಾರ್ಯಾರಿಗೆ ಎಲ್ಲೆಲ್ಲಿ ಮುಡ್ತೈತೆ ಅನ್ನೋದ ತಾಕತ್ ಎದ್ರ ನೀವು ಇನ್ನು ಮಾಡಿ ತೋರಿಸ್ರಿ. ಅದಕ್ಕೆ ಶಾಸಕ ಮಹಾಶಯರೇ ಹಲೋ ಅಂತೇಳಿ ಪೋಣೆ ಬಸ್ರಿ, ಭ್ರಷ್ಟಾಚಾರದಳದವ್ರಿಗೆ ಹೇಳ್ರಿ, ರೋಜೇವಾಲ ಅಡ್ವೊಕೇಟ್ ಏನು ಕೊಟ್ಟಾನ ಲಿಖಿತವಾಗಿ ತಕ್ಷಣ ಕ್ರಮ ವಹಿಸಿ ನನಗೊಂದು ಕಾಪಿ ಹಾಕ್ರಿ ಅಂತ ಹೇಳ್ರಿ. 2023ದಾಗ ಭರ್ಜರಿ ಜಯ ಸಾಧಿಸ್ಬೇಕ್ರಲ್ಲ ಬಸನಗೌಡ ಯತ್ನಾಳ್ ಅವರು. ನೀವು ಮೋದಿಯವರ ಬಗ್ಗೆ ಬಹಳ ಪ್ರಶಂಸೆ ಮಾಡ್ತೀರಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ನಿಮ್ಮನ್ನ ಭ್ರಷ್ಟಾಚಾರ ರಹಿತ ವ್ಯಕ್ತಿ ಅಂತೇಳಿ ಗುರ್ತಾ ಮಾಡಿ ರೈಲ್ ಖಾತೆ ಕೊಟ್ಟಿದ್ದರ್ರಿ. ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇತ್ತು ಅವ್ರಿಗೆ. ಆದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿನ ಓಡಿಸಿದಂಥ ವ್ಯಕ್ತಿ ನೀವು. ಇವತ್ತು ಒಬ್ಬ ಬಿರಾದರ್ ನಿಮಗೆ ಬಹಳ ವಜನಾಗ್ಯಾನೇನ್ರಿ? ಏನು ಬಿರಾದಾರ್ ನಿಮಗೆ ಅನ್ಸಾಕತ್ತಾನ್ರಿ ಅವ? ಏನು ಬಿರಾದಾರನು ದೊಡ್ಡ ಬೇರುಗಳು ಪಸರಿಸ್ಯಾವ್ರಿ ಅವ? ಹಂಗಾದ್ರೆ ಈ ಲಿಖಿತ ದಾಖಲೆ ಆಧಾರಿತ ಮುಖಾಂತರ ತಕ್ಷಣ ವಿಜಯಪುರದ ಜನತೆ ಈ ವಿಡಿಯೋನ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಕಮೆಂಟ್ ಎಲ್ಲ ನನ್ನ ಅನಿಸಿಕೆ ಬಾಕ್ಸ್ದಾಗ ತಿಳಿಸ್ರಿ. ಇವತ್ತು ಆ ವಕೀಲ್ ಏನು ಮಾತಾಡ್ಯಾರ, ಆ ವಕೀಲ ದಾಖಲೆ ಏನು ಕೊಟ್ಟಾರ, ಅದರ ಪ್ರಕಾರ ಕಂದಾಯ ಸಚಿವ ಆರ್ ಅಶೋಕ್ ಇವತ್ತು ನೋಡಬೇಕು, ಮುದ್ರಾಂಕ ಇಲಾಖೆ ಆಯುಕ್ತ ಮಹಾಶಯರು ಈ ವಿಡಿಯೋ ನೋಡಬೇಕು, ಅವರಿಗೆ ಈ ವಿಡಿಯೋನ ಟ್ಯಾಗ್ ಮಾಡ್ತೀವಿ. ತಕ್ಷಣ ಕ್ರಮ ವಹಿಸಬೇಕು, ಭ್ರಷ್ಟಾಚಾರ ರಹಿತ ಅಂತೇಳಿ ವಿಜಯಪುರದ ಮಹಾನ್ ಶಾಸಕರಾದಂಥ ಬಸನಗೌಡ ಪಾಟೀಲ್ ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಬೇಕು, ಬಿರಾದಾರ್ನ ಓಡಿಸಿದನ್ನು ನೋಡ್ರಿಪ್ಪ ಅಂತೇಳಿ. ಆವಾಗ ನಾವು ನಿಮ್ಮದ ಪ್ರಶಂಸನೀಯವಾದ ಒಂದು ವಿಡಿಯೋ ಮಾಡ್ತೀವಿ. ಯಾಕಂದ್ರೆ 2023ದಾಗ ಮತ್ತೆ MLA ಆಗಿ ಮಂತ್ರಿ ಆಗ್ಬೇಕ್ರಲ್ಲ ನೀವು. ಯಾಕಂದ್ರೆ ನಿಮ್ಮ ಭಾರತೀಯ ಜನತಾ ಪಕ್ಷದವ್ರು ಹೇಳತ್ತಾರ ಇನ್ನೂ ಒಂದು 130ರಿಂದ 40 ಸೀಟ್ ಬರ್ತಾವೆ. ನಿಮ್ಮ ಭವಿಷ್ಯವಾಣಿ ನಿಜ ಆತಂದ್ರೆ ಬಸನಗೌಡ ಪಾಟೀಲ್ ಎಲ್ಲರೇ ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿನೂ ಆಗಬಹುದು. ಮುಖ್ಯಮಂತ್ರಿ ಆಗೋ ಸಲುವಾಗಿ ಕೆಲವೇ ಕ್ಷಣದಾಗ ತಪ್ಪೈತಿ ತಾಳೆ.
ಯಾಕಂದ್ರೆ ಮಾತಾಡಿ ಕೆಟ್ರಂಥೇಳಿ ನಿಮ್ಮ ಮ್ಯಾಲ ಒಂದು ಕಲಂಕ ತೋರಿಸಿದ್ರು ಹೈಕಮಾಂಡ್ದವರು. ಆದ್ರೆ ನೀವು ಹೃದಯದಿಂದ ಮಾತಾಡಿದ್ರಲ್ಲ, ಅದನ್ನು ಅವರಿಗೆ ಚುರುಕೈತು. ಆದರೆ ಈ ಬಿರಾದರ್ ಪ್ರಕರಣ ನಿಮಗೊಂದು ಎಕ್ಸ್ ಪ್ರಶ್ನೆ. ಆಮೇಲೆ KSRTCಯಲ್ಲಿ ನಿಯಂತ್ರಣಾಧಿಕಾರಿ ಮಾಡುತ್ತಿರುವ ಏನೇನಲ್ಲಿ ಬಾರ ಬಾನ್ಗಡಿ ಅವನ್ನೆಲ್ಲ ಅಲ್ಲಿ ಕಾರ್ಮಿಕರು ಏನೇನು ಪರಿಸ್ಥಿತಿ ಅನುಭವಿಸ್ಯಾರ. ಅವ್ರು ನಿಮ್ಮ ಮತದಾರಲ್ರಿ ಬಸನಗೌಡ ಪಾಟೀಲ್ರೇ. ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಏನು ಹೇಳ್ತೀರಿ? ಸರ್ವ ಧರ್ಮದವರ ಜೊತೆ ಸಂಯಮದಿಂದ ಇರ್ತೀನಿ, ಸರ್ವ ಧರ್ಮದವರ ಜೊತೆ ರಕ್ಷಣೆ ಮಾಡ್ತೀನಿ, ಸರ್ವ ಧರ್ಮದ ಸಂವಿಧಾನದ ಆಧಾರದ ಪ್ರಕಾರ ಕಾರ್ಯನಿಭಾಯಿಸುತ್ತೇನೆ ಅಂತ ಮಾನ್ಯ ಸ್ಪೀಕರ್ ಮುಂದೆ ನೀವು ಪ್ರಮಾಣ ತಗೋತೀರಿ. ಹಾಗಾದ್ರೆ ವಿಜಾಪುರ ಜನತೆ ಈ ಬಿರಾದಾರನ ಸಬ್ ರಿಜಿಸ್ಟರ್ನ ಪ್ರಕರಣವನ್ನ ಗಂಭೀರವಾಗಿ ತಗೊಂಡು ಸಾರ್ವಜನಿಕ ಹಿತಾಸಕ್ತಿ PIL ಹಾಕ್ಬೇಕು. ರೋಜೇವಾಲ ವಕೀಲರೇ, ನೀವು ವಕೀಲರದಿರಿ, ಪಂಡಿತರದಿರಿ, ಕಾನೂನು ಪಂಡಿತರದಿರಿ, ನಿಮಗೂ ಒಂದು ವಿನಂತಿ ಮಾಡ್ತೀವಿ. ಭ್ರಷ್ಟಾಚಾರ ನಿರ್ಮೂಲನಾ ದಳದವರು ಕ್ರಮ ತಗೋಲಿಲ್ಲ ಅಂದ್ರ ಇಲ್ಲಿ ಒಬ್ಬ ಮೂಡಲಿಗೆದಾಗ ಗುಡುಗ ಎಬಸು ಭೀಮ್ಸಿ ಗಡಾದದಾನ, ಅಲ್ಲಿ ನಿಮ್ಮ ದಾಖಲೆ ಕೊಡ್ರಿ, ನೆಟ್ಟಗ ಅಟಮ್ ಬಾಂಬ್ ಹಾರ್ತೈತಿ. ಅದರ ಸಲುವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ನೀವು ಈ ವಿಡಿಯೋ ಹೆಂಗೆ ಅನಿಸ್ತೈತಿ ಇಡೀ ವಿಜಾಪುರ ಜನತೆ ಎಲ್ಲರೂ ಲೈಕ್ ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬಹಳಷ್ಟು ಪ್ರೂಫ್ಗಳಿದಾವೆ. ಒಂದು ಸ್ಟೇಟ್ಮೆಂಟ್ ನಿಮ್ದು.
ನಿಮ್ಮಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಸಾಕು.
ಇದು ನಾನು ಒಂದು ಮೂರ್ನಾಲ್ಕು ಅಷ್ಟೇ ತರಿಸ್ಕೊಂಡಿದ್ದೆ ಸರ್, ಬಹಳಷ್ಟು ಇದಾವೆ ಇನ್ನು. ಅದ್ರ ಬಗ್ಗೆ ಒಂದು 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 ಕ್ಲಾರಿಫಿಕೇಶನ್.
ಏನಾಯ್ತು ಸರ್? ಸರ್.
ಮೂರ್ನಾಲ್ಕು ಹಿಂದೆ ಒಂದು ಸಬ್ ರಿಜಿಸ್ಟ್ರ್ ಆಫೀಸ್ದ ಒಂದು ಗುಂಟಾ ಪ್ಲಾಟ್ ಸೇಲ್ ಡೀಡ್ ಬಗ್ಗೆ, ಸ್ಕ್ಯಾಂಡಲ್ ಬಗ್ಗೆ ಒಂದು ಜಾಗೃತಿ ಮೂಡಿಸಿದ್ದೆ ನಾ ಜನರಲ್ಲಿ. ಇವತ್ತು ನಾನು ತಹಸೀಲ್ದಾರ್ ಆಫೀಸ್ ಬಂದಿದ್ದೆ, ಅದು ಉತಾರಿ ಆಗೈತಿ ಇಲ್ಲಿ ನೋಡ್ಲಾಕ. ನಾನು ಸಹಜವಾಗಿ ಪವಾರ್ ಸಿರಸ್ದಾರ್ಗೆ ಭೇಟಿ ಆದೆ, ಭೂಮಿ ಶಿರಸ್ದಾರ್ಗೆ. ಇಲ್ಲ ಗುಂಟಾ ಪ್ಲಾಟ ಚಾಲೂ ಇದೆ ಅಂತ ಕೇಳಿದರೆ, ಇಲ್ಲ ಗುಂಟಾ ಪ್ಲಾಟ್ ಚಾಲೂ ಇಲ್ಲ, ಬಂದಿದೆ ಅಂತ ಅವ್ರು ನನಗೂ ಉಡಾಫೆ ಉತ್ತರ ಕೊಟ್ಟರು. ಆದರೂ ನಾ ಆಶ್ಚರ್ಯ ಆದೆ, ಯಾಕಂದ್ರೆ ನನ್ನ ಬಳಿ ಗುಂಟಾ ಪ್ಲಾಟ್ದ ಉತಾರಿ ಆಗ್ಯಾವ, ಎಲ್ಲ ಗುಂಟಾ ಪ್ಲಾಟ್ ಚಾಲೂ ಅದಾವ. ಈ ಭ್ರಷ್ಟ ತಹಸೀಲ್ದಾರ್ ಆಗಲಿ, AC ಆಗಲಿ, ಭೂಮಿ ಶಿರಸ್ದಾರ್, ತಲಾಟಿ, ಸರ್ಕಲ್ ಇವರೆಲ್ಲರೂ ಶಾಮೀಲ್ ಅದಾರ. 40ರಿಂದ 50,000 ರೂಪಾಯಿ, 30,000 ರೂಪಾಯಿ ಅವ್ರ ಮನಸ್ದಾಗ ಎಷ್ಟು ಬರ್ತೈತೆ ಅಷ್ಟು ರೊಕ್ಕ ತೊಗೊಂಡು ಈ ಗುಂಟಾ ಪ್ಲಾಟನ್ನು ಉತಾರಿ ಮಾಡ್ತಾರೆ. ಮತ್ತು ಸಾರ್ವಜನಿಕ ಜನರಲ್ಲಿ ಏನು ಹೇಳುವುದಂದ್ರೆ, ನಾ ಎಲ್ಲಾರ್ದು ಯಾರ್ಯಾರ್ದು ಪೆಂಡಿಂಗ್ ಇದೆ, ಎಲ್ಲ ಬಾಂಡ್ ಇದೆ, ಅವ್ರು ಬಂದು ಕೇಳಿರಿ, ಯಾಕಪ್ಪ ಯಾಕೆ ಮಾಡಂಗಿಲ್ಲ ಅಂತ ಕೇಳಿರಿ. ಯಾಕಂದ್ರೆ ಇವು ಭ್ರಷ್ಟಾಚಾರದ ಎಲ್ಲಿ ತನಕ ಐತೆ ಅಂದ್ರೆ ಕಂದಾಯ ಸಚಿವ್ರ ತನಕ ಮಂತ್ಲಿ ಹೋಗ್ತೈತಿ ಇದು ಒಂದು ಕಾಣ್ತೈತಿ, ಮೇಲೆ ನೋಟಕ್ಕಂದ್ರೆ ಕಾಣ್ತೈತಿ. ಗುಂಟಾ ಪ್ಲಾಟದು ಉತಾರಿ ಐತ್ಲ ನನ್ನ ಕೈಯಾಗ, ಇವ್ರು ಯಾರು ಮಾಡ್ಯಾರ?
ಇವ್ರು ತಮ್ಮ ಇಂಪ್ರ ಕೊಟ್ಲಾರ್ದ ಇದು ಆಗತೈತಿ ಗುಂಟ. ಅದಕ್ಕೇನೈತಿ, ಗುಂಟ ಉತ್ತಾರೆ ಚಾಲೂ ಅದಾವ ಬಿಜಾಪುರದಾಗ. ಸುಮ್ಮ ಜನರಿಗೆ ಒಂದು ಹೇಳೋದು ಒಂದು ಮಾಡ್ತಾರೆ ಅಧಿಕಾರಿಗಳು. ಅದಕ್ಕೇನೈತಿ, ಇವ್ರ ಮೇಲೆ ಕಾನೂನು ಕ್ರಮ ಏನು ಮಾಡಬೇಕು? ACB ಮಾಡಬೇಕು, CBI ಮಾಡಬೇಕು, CID ಮಾಡಬೇಕು. ಒಂದು ರಿಟ್ ಪಿಟಿಷನ್ ಮಾಡಿ ಇವ್ರಿಗೆ ಎಲ್ಲೇ ಮುಟ್ಟಿಸ್ಬೇಕು, ಎಲ್ಲೇ ಮುಟ್ಟಿಸ್ತೀನಿ. ಮತ್ತೇನೈತಿ ಅಂದ್ರೆ ಈಗ ಬಡ ಜನರಿಗೆ ಒಂದು ನ್ಯಾಯ ಆಗೈತಿ ಇಲ್ಲಿ. ಮತ್ತೇನೈತಿ, ಎಲ್ಲರ ನಮ್ಮ ಒಂದು MLA 4 road ಉದ್ಘಾಟನೆ ಮಾಡಿ, ಒಂದು 2 ಗಾರ್ಡನ್ ಉದ್ಘಾಟನೆ ಮಾಡಿ, ನಾ ಮಾಡೀನಿ ಮಾಡೀನಿ ಡೆವಲಪ್ಮೆಂಟ್ ಮಾಡೀನಿ ಅಂದ್ರೆ ಏನೂ ಮಾಡಿಲ್ಲ. ಬರೋದು ಕೂಗು ಹೊಡಿತಾರಲ್ಲ ಭಾಷಣದಾಗ, ಅಷ್ಟೇ ಡೆವಲಪ್ಮೆಂಟ್, ಅಷ್ಟಕ್ಕೆ ನಿಂತೈತಿ. ಮತ್ತೆಲ್ಲ ಮಂತ್ಲಿ ಐತಿ ಇಲ್ಲಿ. ಮಂತ್ಲಿ ಇದ್ದಾಗ ಮತ್ತು ಯಾವ್ದಾರ ಒಂದು MLA minute ಇರಲಾರ್ದೆ ಆಫೀಸರ್ಸ್ ಬರ್ತಾರೇನು ಬಿಜಾಪುರ್ಗೆ?
सर, फिर जब तहसीलदार तहसीलदार को जब बात कर रहे हैं, मैं थम नहीं दबा, मैं नहीं बना है, गुंटे प्लॉट खरीदी नहीं है कर बोलते हैं।
ಬರುವುದಿಲ್ಲ. ಏಕೆ ಫಿರ್ ಇದು ಉತ್ತಾರ ಐತಲ್ಲ ಮಾಡಿದ್ದು, ಇದು ಗುಂಟ ಪ್ಲಾಟ್ದ ಐತಿ, ಎನ್ ಪ್ಲಾಟ್ ಎಲ್ಲಿ ಐತಿ?
ಇಲ್ಲ ಸರ್, ಇವಾಗ ನೀವು ತಹಸೀಲ್ದಾರ್ ಆಫೀಸ್ಗೆ ಬಂದೀರಿ, ನಿಮಗೆ ತಹಸೀಲ್ದಾರ್ ಭೇಟಿ ಆದ್ರೇನು ರೀ?
ತಹಸೀಲ್ದಾರ್ ಇಲ್ಲೇ ಇಲ್ಲ, ಭೂಮಿ ಶಿರಸ್ದಾರ್ ಭೇಟಿ ಆದರು. ಅವ್ರು ಅಂದರು ನನಗೆ, ಇಲ್ಲ ಗುಂಟಾ ಪ್ಲಾಟ್ ಎಲ್ಲ ಬಂದದಾವ, ನಾವು ಮಾಡಿಲ್ಲ ತತ್ತರ.
ಹಾಂ
ಮತ್ತು ದೇವ್ ಮಾಡ್ಯಾರ, ಯಾರು ಮಾಡ್ಯಾರ ಇದು?
ಸರಿ, ತಹಸೀಲ್ದಾರ್ ಅಂತ ಇವತ್ತು ಮಂಡೇ ಆಫೀಸ್ಗೆ ಬಂದಿಲ್ಲ.
ಬಂದಿಲ್ಲ, ಇವತ್ತು ಬಂದಿಲ್ಲ, ತಹಸೀಲ್ದಾರ್ ಬಂದಿಲ್ಲ. ಮತ್ತು ಭೂಮಿ ಸರದಾರನು ಅವರು ಮಾತಾಡಿ ಹೋದರು ಆರಾಮಿಲ್ಲ ಅಂಥೇಳಿ.
ಅವ್ರೇನು ಹೇಳಿದರು ಭೂಮಿ ಸಿರಸ್ದಾರ್ ಅವರು?
ಗುಂಟಾ ಪ್ಲಾಟ್ ಎಲ್ಲ ಬಂದದಾವ ಅವ್ರ ಲೆಕ್ಕದಾಗ, ಗುಂಟಾ ಪ್ಲಾಟ್ ಎಲ್ಲ ಬಂದಾವ.
ಹಾಂ
ನಾವು ಉತ್ತಾರಿ ತೋರಿಸ್ಲಾಕತ್ತೀನಿ, ಗುಂಟಾ ಪ್ಲಾಟ್ ಚಾಲೂ ಐತಿ.
ಹಾಂ ಸರ್, ಈಗ
ಇಷ್ಟು ಮಟ್ಟಿಗೆ ನೀವು ವಿಚಾರ ಮಾಡಿರಿ, ಯಾವ ಮಟ್ಟಿಗೆ ನಮ್ಮ ತಹಸೀಲ್ದಾರ್ ಆಫೀಸ್ ಭ್ರಷ್ಟಾಚಾರದಾಗ ಮುಳುಗೈತಿ.
ಹ್ಞೂ.
ಹಾಂ, ಮತ್ತು ಇದ್ರೊಳಗೆ ಕೈವಾಡ ಯಾರು ಅದಾರ ಅಂದ್ರೆ ನೇರವಾಗಿ ಯಾರು ಮಿನಿಟ್ ಎಲ್ಲೇ ಲೆಟ್ರ್ ತೊಗೊಂಡು ಬಂದಿರ್ತಾರಲ್ಲ, ಯಾರು ಮಿನಿಟ್ ಹಾಕೊಂಡು ಇವರು ಅಧಿಕಾರಿಗಳು, ಇವರೇ ಯಾರ MLA ಸಚಿವರು ಇವರೇ ಅಲ್ಲ, ಅಲ್ಲೇ ತನಕ ಮಂತ್ಲಿ ಹೋಗ್ತಿರ್ಬೇಕು. ಮತ್ತು ಬಡ ಜನರಿಗೆ ಯಾಕೆ ಮೋಸ ಮಾಡ್ತೀರಿ ನೀವು? ಮಾಡುದ್ರೆ ಎಲ್ಲಾರ್ಗು ಮಾಡಿರಿ, ಹಾಂ, ಮನ್ಸಿಗೆ ಬಂದಂಗೆ ಮಾಡಕ್ಕೆ ಹೋಗಬೇಡ್ರಿ. ಆ್ಯಂಟಿ ಕರಪ್ಷನ್ ಬ್ಯೂರೋ ಆಫೀಸ್ಗೆ ಬಂದಿದ್ದೆ ಇವತ್ತು ನಾನು. Sub registrar BS Biradar, Tahsildar Vijayapura, ಭೂಮಿ ಶಿರಸ್ದಾರ್ ಪವಾರ್, ಮಾಲ್ಬಾಗ ತಲಾಟಿ, ಕಸ್ಬಾ ತಲಾಟಿ ಮತ್ತು ಹಂಚನಾಳ್ ತಲಾಟಿ ಮತ್ತು ಯಾವ್ಯಾವ ಹುಬ್ಬಳ್ಳಿದು ತಲಾಟಿ ಇದಾರೆ ಎಲ್ಲ ನಮ್ಮ ಬಿಜಾಪುರ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ಗೆ ಏನು ಸಂಬಂಧಪಟ್ಟ ತಲಾಟಿಗಳು ಅದಲ್ಲ, ಇವ್ರು ಏನು ಮಾಡಿದ್ದಾರೆ ಅಂದ್ರೆ RTC ಮಾಡಿದ್ದಾರೆ. ಸಬ್ ರಿಜಿಸ್ಟರ್ ಸೇಲ್ ಡೀಡ್ ಮಾಡ್ತಾನೆ, ಇವರು RTC ಮಾಡ್ತಾರೆ. ಅದಕ್ಕೇನೈತಿ, ಒಂದು ವಾರದಿಂದ ನಾನು ಇದ್ರ ಬಗ್ಗೆ ಫೈಟ್ ಮಾಡ್ಕೋತ ಬಂದಿದ್ದೆ. ಇವತ್ತು ACB DSP ಅವ್ರ ಸಮ್ಮುಖದಲ್ಲಿ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೀನಿ. ಮತ್ತು ಇವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರು ಯಾರ್ಯಾರು ಬಂದ ಅದಾರ ಸಂಬಂಧಪಟ್ಟವರು ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಅದಾರ, ಅವ್ರಿಗೆ ವಿಚಾರಣೆ ಮಾಡಿ ಕಾನೂನು ಕ್ರಮ ಏನು ಮಾಡಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಸಮಯದಲ್ಲಿ ನಾನು ವಿಜಯಕುಮಾರ್ VDA commissioner ಅವ್ರಿಗೂ ಭೇಟಿ ಆದೆ. ಅವ್ರು ಏನಂದರು, ಗುಂಟಾ ಪ್ಲಾಟ್ ಇಲ್ಲಿಗಲ್ ಇದೆ, ಸೇಲ್ ಡೀಡ್ನೂ ಆಗಬಾರ್ದು ಮತ್ತು ಅದು RTCನೂ ಆಗಬಾರ್ದು. ಅವರಿಬ್ಬರು ತಹಸೀಲ್ದಾರ್ ಆಫೀಸ್ದಾಗ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದಾರ ಮತ್ತು ಸಬ್ ರಿಜಿಸ್ಟರ್ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದಾರ ಅವರೆಲ್ಲರ ಮೇಲೆ ಕಾನೂನು ಕ್ರಮ ನಾವು ತಗೋತೀವಿ ಅಂತೇಳಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನೋಡೋಣ, ಈಗ will wait and see what is going to happen.
ಈಗ ನಾವು 2-3 ದಿನದಿಂದ ಮೀಡಿಯಾದಲ್ಲಿ ಬಂದಿರೋ ವಿಚಾರಗಳನ್ನ ಗಮನಿಸಿದ್ದೀನಿ ಮತ್ತು ನಮ್ಮ ಕಚೇರಿಗೂ ಒಂದಿಬ್ಬರು ಆಗಮಿಸಿ ಏನೇನು ಬೆಳವಣಿಗೆಗಳು ಜರುಗ್ಯಾವ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟಾರ. ಸೊ ಈಗ ನಾನು ಆ ದಾಖಲಾತಿಗಳನ್ನ ಪರಿಶೀಲಿಸಿ ಯಾರಿಂದಾದರೂ ಇದು ಅಕ್ರಮ ನಡೆದಿದೆ ಅಥವಾ ತಪ್ಪು ಆಗಿದೆ ಅಂತ ಹೇಳಿ ಕಂಡು ಬಂದರೆ ನಾನು ಯಾರಾದರೂ ತಪ್ಪಿತಸ್ಥರ ಮೇಲೆ ಒಂದು ಶಿಸ್ತು ಕ್ರಮಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ವರದಿಸಲು ಒಂದು ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಆಗಿದ್ದು ಉತ್ತಾರ ಸರ್?
ಈಗ ನಾನು ಕೊಟ್ಟಿರೋ ತಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ಮಾಡಿದ್ಮೇಲೆ ಅಕ್ರಮ ಅಂತ ಹೇಳಿ ಕಂಡು ಬಂದರೆ ನಾವು ಅದ್ರ ಮೇಲೂ ಕೂಡ ಕ್ರಮ ಆಗ್ತದೆ, ಉತ್ತಾರಿ ಮೇಲೂ ಕೂಡ.
ತಮ್ಮ ಡೆಸಿಗ್ನೇಷನ್?
ನಾನು ತಹಶೀಲ್ದಾರ್.
ಇನಿಷಿಯಲ್?
ಸಿದ್ದರಾಯ್ ಬೋಸ್ಗೆ ಅಂತ ಹೇಳಿ.
Okay sir, thank you.
ಹೌದು.
ಇವತ್ತು ಸ್ಟೇಟಸ್ ಏನಿದೆ ಸರ್? ಲೀಗಲ್ ಆಗಿದೆ ಏನು ಗುಂಟಾ ಪ್ಲಾಟ್?
ಇಲ್ಲ, ಗುಂಟಾ ಪ್ಲಾಟ್ is not legal. ಅದ್ರದ್ದು ಕೂಡ ನಾವೇನಿದೆ ಒಂದು ಪ್ರೆಸ್ ನೋಟ್ ಕೂಡ ಕೊಟ್ಟಿದ್ವಿ ಸ್ಟಾರ್ಟಿಂಗಲ್ಲಿ. As per KTCP and KUDA Act, it is illegal. ಅದಾದಮೇಲೆ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಕೂಡ ಕಂಡಕ್ಟ್ ಆಗಿತ್ತು, involving AC, tahsildar, sub registrar as well as corporation commissioner. So ನಮ್ಮಲ್ಲಿ ಅದು ಲೇಔಟಿಗೆ ಬರೋದಿಲ್ಲ, ಕಾರ್ಪೊರೇಷನಿಂದ ಅದು ಬಿಲ್ಡಿಂಗ್ ಪರ್ಮಿಷನ್ ಕೂಡ ಕೊಡೋದಿಲ್ಲ, ಆ್ಯಂಡ್ ಸಬ್ ರಿಜಿಸ್ಟ್ರ್ ಆಟೋಮೆಟಿಕಲಿ ಅವರು ಸೇಲ್ ಡೀಡ್ ಮಾಡೋಕ್ಕೆ ಬರೋದಿಲ್ಲ, ಆ್ಯಂಡ್ ತಹಶೀಲ್ದಾರ್ ಮತ್ತು ಎಸಿಯಲ್ಲಿ ಅದು ಎಂಟ್ರಿ ಕೂಡ ಆಗೋದಿಲ್ಲ. So this is the status. ಮತ್ತೇನು ಹೊಸ ಸ್ಟೇಟಸ್ ಏನು ಬಂದಿಲ್ಲ. It is as good as illegal. ಮೊದಲು ಇತ್ತು, ಈಗೂ ಕೂಡ ಇಲ್ಲಿಗಲ್ ಇದೆ.
Okay sir, thank you.